ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ರಚನೆ, ಹಾಡಿನ ಸಂಖ್ಯೆ ನಾಲ್ಕುನೂರ ಅರವತ್ತೊಂದು. ನಾರಸಿಂಹ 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 ಎನ್ನಿರಿ, ನಾರಸಿಂಹ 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 ಎನ್ನಿರಿ, ಪಾರ ಭವ ಸಾಗರ ಎಂದು ನಂಬಿ ಮುಂದೆ ನಡೆಯಿರಿ, ಪಾರ ಭವ ಸಾಗರ ಎಂದು ನಂಬಿ ಮುಂದೆ ನಡೆಯಿರಿ. ನಾರಸಿಂಹ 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 ಎನ್ನಿರಿ. ಕ್ರೂರ ಪಿತನ ಬಾಧೆಯಿಂದ ರಕ್ಷಿಸಿದ ಕಂದಗೆ, ಕ್ರೂರ ಪಿತನ ಬಾಧೆಯಿಂದ ರಕ್ಷಿಸಿದ ಕಂದಗೆ, ಶೂರ ವೀರ ಧೀರ ನಮ್ಮ ನಾರಸಿಂಹ ಎನ್ನಿರಿ. ನಾರಸಿಂಹ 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 ಎನ್ನಿರಿ. ದುಷ್ಟ ನೀಚ ಮಾನಭಂಗದಿಂದ ಕಾಪಾಡಿದ, ದುಷ್ಟ ನೀಚ ಮಾನಭಂಗದಿಂದ ಕಾಪಾಡಿದ, ಕಷ್ಟ ನಷ್ಟ ಮಾಡುವ ನಮ್ಮ ನರಸಿಂಹ ಎನ್ನಿರಿ, ಕಷ್ಟ ನಷ್ಟ ಮಾಡುವ ನಮ್ಮ ನರಸಿಂಹ ಎನ್ನಿರಿ. ನಾರಸಿಂಹ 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 ಎನ್ನಿರಿ. ಪುರದಲ್ಲಿ ಆರು ಶತ್ರು ಸಿದ್ಧರಾಗಿ ನಿಂತರೆ, ಪುರದಲ್ಲಿ ಆರು ಶತ್ರು ಸಿದ್ಧರಾಗಿ ನಿಂತರೆ, ನಾರಸಿಂಹ ನಾಮ ಬಾಣದಿಂದ ಜಯ ಪಡೆಯಿರಿ, ನಾರಸಿಂಹ ನಾಮ ಬಾಣದಿಂದ ಜಯ ಪಡೆಯಿರಿ. ನಾರಸಿಂಹ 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 ಎನ್ನಿರಿ. ಶ್ರವಣ ಮನನಾದಿಯಿಂದ ಭಕ್ತಿ ಮಂದಿರ ಏರಿರಿ, ಶ್ರವಣ ಮನನಾದಿಯಿಂದ ಭಕ್ತಿ ಮಂದಿರ ಏರಿರಿ. ರವಿ ಕೋಟಿ ತೇಜ ರಾಮಾಮೃತ ವಿಠಲ ನೋಡಿರಿ, ರವಿ ಕೋಟಿ ತೇಜ ರಾಮಾಮೃತ ವಿಠಲ ನೋಡಿರಿ. ನಾರಸಿಂಹ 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 ಎನ್ನಿರಿ, ಪಾರ ಭವ ಸಾಗರ ಎಂದು ನಂಬಿ ಮುಂದೆ ನಡೆಯಿರಿ, ಪಾರ ಭವ ಸಾಗರ ಎಂದು ನಂಬಿ ಮುಂದೆ ನಡೆಯಿರಿ. ನಾರಸಿಂಹ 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 ಎನ್ನಿರಿ, ನಾರಸಿಂಹ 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 ಎನ್ನಿರಿ, ಪಾರ ಭವ ಸಾಗರ ಎಂದು ನಂಬಿ ಮುಂದೆ ನಡೆಯಿರಿ, ಪಾರ ಭವ ಸಾಗರ ಎಂದು ನಂಬಿ ಮುಂದೆ ನಡೆಯಿರಿ. ಹರೇ ಶ್ರೀನಿವಾಸ. ಪ್ರೀಣಯಾಮೋ ವಾಸುದೇವಂ ಈ ಹಾಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಹರೇ ಶ್ರೀನಿವಾಸ.